ಕಾವೇರಿ, ಕಾವೇರಿ, ನಿಮ್ಮಮ್ಮ ಒಳಗೆ ಇದ್ದಾಳೇನಮ್ಮ? ಯಾರ್ಯಾರು ಇದ್ದಾರೆ ಒಳಗೆ?
ಒಳಗೆ ಅಮ್ಮಯ್ಯ, ಆಮೇಲೆ ತಿಮ್ಮಜ್ಜಿ, ಗುಂಡಜ್ಜಿ ಐದಾರೆ ಕಣಪ್ಪ. ಅಮ್ಮ, ಅಪ್ಪ, ಅಪ್ಪ, ಅಮ್ಮಗೆ ಸಣ್ಣ ಪಾಪ ಹುಟ್ಟುತ್ತಂತೆ.
ಹೌದಾ? ನನಗೂ ಗುಲಾಬಿ ಹೇಳಿದ್ಲು, ಹೇಳ್ ಕಳ್ಸಿದ್ಲಾ, ಅದಕ್ಕೆ ಬಂದೆ. ಏನಾಗುತ್ತೋ ಏನೋ ಅಂತಾನ. ಎಲ್ಲಿ ನಿಮ್ಮಜ್ಜಿ ಇಲ್ವೇ? ನಿಂಗಜ್ಜಿ? ಹಾಂ, ನಿಮ್ಮ ಅತ್ತೆ ನಿಂಗಜ್ಜಿ ಯಾರು ಇಲ್ವೇ ಮಂತೆಗೆ?
ಇಲ್ಲ ಅಪ್ಪ, ಅತ್ತೆ ಎಲ್ಲಿಗ ಹೋಗೈತೆ, ಅಜ್ಜಿ ಕೂಲಿ ಹೋಗೈತಂತೆ. ಯಾರಿಗನ ಯಾರಿಗ ಗೊತ್ತಿಲ್ಲ.
ಓ, ಹೌದಾ? ಅಯ್ಯೋ, ಗುಲಾಬಿ ಬಂದಿದ್ದಕ್ಕೆ ಸರಿ ಆಯಿತು. ಇಲ್ಲಾಂದರೆ ಏನು ಗತಿ? ಹಾಂ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ. ಸದ್ಯ ದೇವ್ರ ದೊಡ್ಡವನು ಬಿಡಪ್ಪ. ದೇವರೇ, ಏನಾಗುತ್ತೋ ಏನೋ, ಗಂಡು ಮಗುನೇ ಆಗಂಗೆ ಮಾಡಪ್ಪ ದೇವರೇ. ನಮ್ಮೆಲ್ಲರ ಆಸೆನೂ ಅದೇನೆ. ನಮಗೊಂದು ಹೆಣ್ಮಗಳು ಮಹಾಲಕ್ಷ್ಮಿ ಥರ ಒಂದು ಹೆಣ್ಮಗಳನ್ನ ಕೊಟ್ಟಿದ್ಯಾ. ಒಂದು ಗಂಡು ಮಗು ಆದರೆ ಎಲ್ರಿಗೂ ಖುಷಿ ಆಗುತ್ತೆ. ಹೇಳಬೇಕು ಅಂದರೆ ನಮ್ಮ ಅಮ್ಮಗಂತೂ ಹೆಣ್ಮಗು ಆದರೆ ತುಂಬ ಬೇಜಾರಾಗುತ್ತೆ. ಮಲ್ಲಿ ಮೇಲೂ ಬೇಜಾರು ಮಾಡ್ಕೊಂತಾರೆ ಅನ್ಸುತ್ತೆ.
ಚಿಕ್ಕ ಸಾವ್ಕಾರ್ರೆ, ಚಿಕ್ಕ ಸಾವ್ಕಾರ್ರೆ, ಏನ್ ಹಂಗ ಆಕಾಶ ನೋಡ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಆಯ್ತಾ ಹೆರಿಗೆ?
ಇಲ್ಲ ಗುಲಾಬಿ, ನಾನು ಎಂಥ ಮಗು ಆಗುತ್ತೋ ಅಂತ ಯೋಚನೆ ಮಾಡ್ತಿದ್ದೆ. ನಮ್ಮ ಅಮ್ಮಗೆ ಬೇರೆ ಗಂಡು ಮಗುನೇ ಆಗಬೇಕು ಅಂತ ಆಸೆ. ಅದಕ್ಕೆ ದೇವ್ರನ್ನ ಕೇಳ್ಕೊಂತ ಇದ್ದೆ, ಗಂಡು ಮಗುನೇ ಆಗ್ಲಪ್ಪ ದೇವರೇ ಅಂತಾನ. ಇಲ್ದಿದ್ರೆ ಆಮೇಲೆ ನಮ್ಮಮ್ಮಯ್ಯ ಮೂಗು ಮುಷ್ಣಿ ತಿರುವುದು, ಗಂಡಾಗ್ಲಿಲ್ಲ ಅಂತ ಅನ್ನೋದು ಅದೆಲ್ಲ ಬೇಡ. ಹೆಂಗೋ ಈಗ ಹೆಂಗೋ ಅತ್ಲಾಗೆ ನಮ್ಮಮ್ಮಯ್ಯ ಚಿರ ಹೊಂದ್ಕೊಂಡಿದ್ರು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ತೈತೆ. ಸೊಸೆ ಅತ್ತೆ ಸೊಸೆ ಮದುವೆ, ಯಾವ ಜಗಳ ಇಲ್ಲ ಎಂಥದಿಲ್ಲ. ಆಮೇಲೆ ಈಗ ಏನಾನ ಗಂಡು ಮಗು ಆಗಲಿಲ್ಲ ಅಂದರೆ ಎಲ್ಲಿ ಮತ್ತೆ ಆ ಜಗಳ ಅದು ಇದು ಅಂತ ಶುರುವಾಗುತ್ತೋ ಅಂತ ನನಗೆ ಭಯವಾಗ್ತೈತೆ.
ಅಯ್ಯೋ ಚಿಕ್ಕ ಸಾವ್ಕಾರ್ರೆ, ಹಂಗೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮಗಿರೋ ಒಳ್ಳೆತನಕ್ಕೆ, ಮಲ್ಲಿಗಿರೋ ಒಳ್ಳೆ ಗುಣಕ್ಕೆ ಗಂಡು ಮಗುನೇ ಆಗುತ್ತೆ. ಸುಮ್ಮನೆ ಇರಿ. ಹಂಗಂತ ಹೇಳಿ ಒಳ್ಳೆ ತನ ಇದ್ರೆ ಮಾತ್ರ ಗಂಡು ಮಗು ಆಗುತ್ತೆ, ಕೆಟ್ಟ ಗುಣ ಇದ್ರೆ ಹೆಣ್ಮಗುತ್ತೆ ಆಗುತ್ತೆ ಅಂತ ಅಲ್ಲ. ಹೇಳೋದಷ್ಟೇನೆ, ನಿಮ್ಮ ಆಸೆ ನೆರವೇರುತ್ತೆ, ಒಳ್ಳೆಯವರಲ್ವಾ ಅಂತ.
ಹೌದು ಗುಲಾಬಿ, ನಿನ್ನ ಥರ ಯೋಚನೆ ಮಾಡಿದ್ರೆ ಯಾರಿಗೂ ಬೇಜಾರಾಗಲ್ಲ. ಆದರೆ ಏನು ಮಾಡೋದು, ಕೆಲವ್ರಿಗೆ ಅರ್ಥ ಆಗಲ್ಲ ಅದೆಲ್ಲ ನಮ್ಮ ಅಮ್ಮನಂತರಿಗೆ. ಸರಿ, ಏನಾಗ್ತಿದೆ ನೋಡ್ಕೊಂಬ ಹೋಗಿ ಒಳಕ್ಕೆ ಹೋಗಿ.
ಸರಿ ಸರಿ ಸಾವುಕಾರ್ರೆ, ನಾನು ನೋಡ್ಕೊ ಬರ್ತೀನಿ, ನೀವಿಲ್ಲೇ ನಿಂತ್ಕೊಂಡಿರಿ. ನಿಂಗಕ್ಕೆ ಬರ್ಲಿಲ್ವಾ?
ಇಲ್ಲ, ಬಂದಿಲ್ಲ, ಎಲ್ಲೋ ಕೂಲಿ ಹೋಗೈತಂತೆ, ಬರ್ತಾರೆ ಬಿಡು ಇನ್ನೇನು. ನಮ್ಮ ಅಜ್ಜಿನೂ ಗುಂಡಜ್ಜಿನೂ ಒಳಗಿದಾರಂತೆ, ನೋಡ್ಕೊಂಬರೋಕೆ ಹೋಗಿ. ಈ ಹೆರಿಗೆ ಏನು ಕಷ್ಟ ಆಗ್ತೈತೋ ಅಥವಾ ಏನೋ ಆಗ್ತೈತೋ ಅಂತ.
ಸರಿ, ಇಲ್ಲೇ ನಿಂತ್ಕೊಂಡಿರಿ, ನಾನು ಹೋಗಿ ನೋಡ್ಕೊ ಬರ್ತೀನಿ. ಅಪ್ಪ, ಅಪ್ಪ, ಅಮ್ಮಗೆ ಎಂತ ಪಾಪ ಹುಟ್ಟುತ್ತಪ್ಪ?
ಎಂಥ ಪಾಪ ಹುಟ್ಟುತ್ತೆ ಅಂತ ನಮ್ಗೆ ಹೆಂಗಮ್ಮ ಗೊತ್ತಿರುತ್ತೆ, ನಮ್ಗೆ ಹೇಳೋಕ್ಕಾಗಲ್ಲ. ಆದಮೇಲೆ ಹುಟ್ಟಿದ ಮೇಲೇ ಗೊತ್ತಾಗೋದು. ನೋಡೋಣ ಇರು, ಅಲ್ಲೇ ತುಂಬ ಹೊತ್ತಾಯಿತು. ಹೆರಿಗೆ ನೋವು ಬಂದು ಈಗ ಏನೋ ಇನ್ನು ಸ್ವಲ್ಪ ಹೊತ್ತಿನೊಂದು ಕಾಲು ಗಂಟೆ ಅರ್ಧ ಗಂಟೆ ಒಳಗೆ ಏನಾನ ಹೆರಿಗೆ ಆಗ್ಬೋದೇನೋ.
ಮಗಳ ಮಲ್ಲಿ ಅಕ್ಕನ ಯಜಮಾನರು ಬಂದಿದ್ದಾರೆ, ಯಾಕೆ ಹಿಂಗೆ ನಿಂತಿದ್ದಾರೆ?
ಅಣ್ಣ, ಅಣ್ಣ, ಯಾಕೆ ಹಿಂಗ್ ನಿಂತಿದ್ದೀರಾ? ಮಲ್ಲಿ ಅಕ್ಕ ಒಳಗಿರ್ಬೇಕೇನೋ, ನಡೀರಿ ಒಳಕ್ಕೆ.
ಪುಷ್ಪ, ನೀನು ಎಲ್ಲಿಗೆ ಹೋಗಿದ್ದಮ್ಮ ಇಷ್ಟೊತ್ತುನು?
ನಾನು ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಯಾರ್ಯಾರೋ ಬಂದಿದ್ರು, ಪೂಜೆ ಆಗೋದು ತಡ ಆಯ್ತಾ, ಕುತ್ಕೊಂಡು ಅವ್ರ ಕೂಟ್ ಮಾತಾಡ್ಕೊಂಡು ಬಂದೆ. ಹಾ, ನೀವ್ಯಾಕೆ ಇಲ್ಲೇ ನಿಂತಿದ್ದೀರಾ?
ಅಲ್ಲಮ್ಮ, ನೀನು ಎಲ್ಲನೂ ಹೋದವಳು ಬೇಗ ಬರ್ಬೇಕು ತಾನೆ. ಮಲ್ಲಿಗೆ ಹೆರಿಗೆ ನೋವು ಬಂದೈತೆ. ಹಾಂ, ನಮ್ಮ ಅಜ್ಜಿನೂ ಮತ್ತೆ ಗುಂಡಜ್ಜಿನೂ ಒಳಗೆ ಹೆರಿಗೆ ಮಾಡಿಸ್ತಾ ಇದ್ದಾರೆ. ನೀನು ಮನೆ ಹತ್ರ ಇಲ್ಲದೆ ನೀನು ಎಲ್ಲೋಗಿದ್ದಮ್ಮ? ಗುಲಾಬಿ ಹೆಂಗೋ ಟೈಮಿಗೆ ಸರಿಯಾಗಿ ಇಲ್ಲಿಗೆ ಬರೋದಕ್ಕೆ ಸರಿ ಆಯಿತು ನೋಡಿಕೊಂಡು. ನಮ್ಮ ಅಜ್ಜಿಗೂ ಗುಂಡಜ್ಜಿಗೂ ಎಲ್ಲ ಕರ್ಕೊಂಬಂದು ಈಗ ಹೆರಿಗೆ ಆಗ್ತೈತೆ. ಇಲ್ಲ ಅಂದರೆ ಏನಾನ ತೊಂದರೆ ಆಗಿದ್ರೆ ಏನು ಗತಿ? ಹಾಂ, ಮಂತಾಗಿರ್ಬೇಕು ತಾನೆ ನಿನಗೆ. ಹಾಂ, ಹೆರಿಗೆ ಟೈಮ್ ಅಂತ ಗೊತ್ತಿದ್ದು ಗೊತ್ತಿದ್ದು ನೀನು ಅಲ್ಲಿ ಇಲ್ಲಿ ಹೋಗಿದ್ಯಲ್ಲಮ್ಮ.
ಹೌದಾ? ಮಲ್ಲಿ ಅಕ್ಕನ್ಗೆ ಹೆರಿಗೆ ನೋವಾ? ಅಯ್ಯೋ, ನನಗೇನ್ ಗೊತ್ತಣ್ಣ ಬಿಡು. ಏನೇ ಇನ್ನ ಬಂದಿರೋ ದಿನ ಒಂದ್ ದಿವಸ ಎರಡು ದಿವಸ ಆಗೈತೆ, ಇಷ್ಟು ಬೇಗ ಹೆರಿಗೆ ಆಗುತ್ತಾ? ದೇವಸ್ಥಾನಕ್ಕೆ ಹೋಗಿ ಹಂಗೆ ಬರೋಣ ಅಂತ ಹೋಗಿದ್ದೆ. ನನ್ಗೇನ್ ಗೊತ್ತಿತ್ತಣ್ಣ? ನೀವು ನಮ್ಮ ಮೇಲೆ ಇದ್ ಮಾಡಿದ್ರೆ ನಾನೇನ್ ಮಾಡ್ಲಿ? ಬಿಡಿ, ಈಗೇನ್ ತೊಂದರೆ ಆಗಿಲ್ಲ ತಾನೇ? ಹಾ.
ಅಲ್ಲ, ತೊಂದರೆ ಏನೂ ಆಗಿಲ್ಲ. ಅಕಸ್ಮಾತ್ ಯಾರು ನೋಡ್ಕೊಳ್ಳಿಲ್ಲ ಅಂದರೆ ತೊಂದರೆ ಆಗೋದಲ್ವಾ, ಅದಕ್ಕೆ ಹೇಳಿದ್ದು. ಹಾಂ.
ಈಗ ಏನಾಗಿಲ್ವಲ್ಲ ಬಿಡೋಣ, ಹೆರಿಗೆ ಸುಸೂತ್ರವಾಗಿ ಆಗುತ್ತೆ, ಏನು ತೊಂದರೆ ಇಲ್ಲ. ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಸುಮ್ಮನೆ ಇರಿ. ಹಾ, ಚಿಕ್ಕ ಸಾವ್ಕಾರ್ರಿ, ನಿಮ್ಗೆ ಸಂತೋಷದ ಸುದ್ದಿ. ಮಲ್ಲಿಗೆ ಗಂಡ್ಮಗು ಹೆರಿಗೆ ಆಯ್ತು.
ಹೌದಾ, ನಿಜನಾ? ಗಂಡ್ಮಗು ಆಯ್ತಾ? ಏಳು ಗುಲಾಬಿ, ಅಥವಾ ನನ್ನ ಸಮಾಧಾನಕ್ಕೆ ಗಂಡ್ಮಗು ಅಂತ ಸುಳ್ಳು ಹೇಳ್ತಾ ಇದ್ಯಾ? ಏಳು ಗುಲಾಬಿ, ಹಾ, ನಿಜವಾಗ್ಲೂ ಗಂಡ್ಮಗುನೇ ಆಯ್ತಾ? ಹಾ.
ನಾನು ಯಾಕಿಂತ ವಿಷಯದಲ್ಲಿ ಸುಳ್ಳು ಹೇಳಿ ಹೇಳ್ರಿ ಚಿಕ್ಕ ಸಾವ್ಕಾರ್ರೆ? ನಾನು ಅದೇ ಅಲ್ವಾ ಆಸೆ ಪಟ್ಟಿದ್ದು? ಎಲ್ಲರೂ ಅದೇ ಆಸೆ ಪಟ್ಟಿದ್ರು. ಆ ದೇವ್ರುನು ಅದನ್ನೇ ಕರುಣಿಸಿದಾನೆ. ಹಾ, ನಿಮ್ಗೆ ಮಗ ಹುಟ್ಟಿದಾನೆ.
ಹೌದಾ? ಅಯ್ಯೋ, ಎಷ್ಟು ಸಂತೋಷ ಆಗ್ತಿದೆ. ಸರಿ, ನಾನು ಹೋಗ್ಲಾ ಒಳಿಕೆ?
ಹಾ, ಹೋಗಿ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗಿರಂತೆ ಇರಿ. ನಾನು ಹೇಳಿಲ್ವಾ ಅಣ್ಣ, ಎಲ್ಲ ಒಳ್ಳೇದಾಗುತ್ತೆ, ಏನು ತೊಂದರೆ ಆಗಲ್ಲ ಅಂತನ? ನೋಡಿದ್ರ ಗಂಡ್ಮಗು ಹೆರಿಗೆ ಆಗಿದೆ. ಹೆಂಗೋ ಬಿಡಿ, ನೀವೇ ಅದೃಷ್ಟವಂತರು.
ಅದೇ ಏನೋ ಬಿಡಮ್ಮ, ದೇವ್ರ ದಯೆ, ಹೆಂಗೋ ಆಯ್ತಲ್ಲ ಸದ್ಯ. ಅಜ್ಜಿ, ಅಜ್ಜಿ, ಗಂಡ್ಮಗು ಆಯ್ತಾ?
ರಾಜಾ, ನಿನ್ ಗಂಡು ಹುಡುಗ ಹುಟ್ಟಿದೆ ಕಣೋ. ಹ್ಞೂ, ಚೆನ್ನಾಗಿದ್ದಾರೆ ನಿನ್ ಹೆಂಡ್ತಿನೂ ಮಗನು. ಹೋಗ್ ನೋಡಕ್ ಹೋಗಿ. ಹಾ, ಹೋಗು ಹೋಗು. ಹಾ, ನಾನು ಮಾತಾಕ್ ಹೋಗ್ತೀನಿ. ಇನ್ನೇನು ಎಲ್ಲ ಆತಲ್ಲ, ಹೋಗ್ ನೋಡಕ್ ಹೋಗಿ, ಎಲ್ಲರೂ ನೋಡ್ಲಿ. ಹಾ, ಗುಂಡಾಜಿ ಗುಂಡಮ್ಮ ಒಳಗೆ ಇದ್ದಾಳೆ, ಹೋಗು. ಹಾ.
<laughs> ಸರಿ ಅಜ್ಜಿ.
ನನ್ ಮರಿ ಮೊಮ್ಮಗ ಹುಟ್ಟವನೇ. ಹಾ, ನಮ್ಮ ವಂಶೋದ್ಧಾರಕ. ಹೋಗು ನೋಡೋಗು. ಹಾ.
ಗುಂಡಜ್ಜಿ, ಗುಂಡಜ್ಜಿ, ಎಂತ ಪಾಪ ಆಗಿರೋದು? ಗಂಡ್ಮಗುನೋ ಹೆಣ್ಮಗುನೋ?
ಯಾಕೋ ರಾಜ ಹಿಂಗ್ ಕೇಳ್ತಾ ಇದ್ಯಾ? ನಿಮ್ಮ ಅಜ್ಜಿ ಮತ್ತೆ ಗುಲಾಬಿ ಹೇಳಲಿಲ್ವಾ ನಿನ್ಗೆ?
ಹೇಳಿದ್ರು, ಆದ್ರೂ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಂಬನ ಅಂತನ ಕೇಳಿದೆ. <laughs> ಗಂಡ್ಮಗು ತಾನೇ ಆಗಿರೋದು?
ಹ್ಞೂ ಕಣೋ ರಾಜ, ಗಂಡ್ಮಗುನೇ. ಬಾ ನೋಡ್ ಬಾ. ಹಾ, ಮುದ್ದಾಗಿದ್ದಾನೆ ನಿನ್ನಂಗೇನೆ, ಕೆಂಪುಗೆ.
ಅಯ್ಯಯ್ಯೋ, ಎಷ್ಟು ಚೆನ್ನಾಗಿದ್ದಾನೆ ನನ್ನ ಮಗ. ಮಲ್ಲಿ, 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 ಯಾಕ ಮನಿಕ ಬಿಟ್ಟವಳೆ?
ಹ್ಞೂ, ಇರುತ್ತಲ್ಲಪ್ಪ. ಅಯ್ಯೋ, ಹೆರಿಗೆ ಆದ ತಕ್ಷಣ ಅವ್ರಿಗೆ ಏನೋ ಒಂಥರ ಏನೋ ಹೊಟ್ಟೆಯಿಂದನೇ ಏನೋ ಇದು ಭಾರ ಇಳ್ದಂಗೆ ಆಗುತ್ತೆ. ಹಂಗಾಗಿ ಸುಸ್ತಾಗಿರುತ್ತಲ್ಲ, ನಿದ್ದೆ ಮಾಡ್ತಾರೆ. ಒಂದು ಸ್ವಲ್ಪ ಹೊತ್ತು ಎಚ್ಚರ ಆಗುತ್ತೆ. ಏನೂ ಆಗಿಲ್ಲ, ಏನೂ ತೊಂದರೆ ಏನೂ ಇಲ್ಲ, ಚೆನ್ನಾಗಿದ್ದಾಳೆ ಮಲ್ಲಿ. ಹಾ.
ಹೌದಾ, ಸರಿ.
ಎಷ್ಟ್ ಚೆನ್ನಾಗಿದ್ದಾನೆ ಅಪ್ಪ ಅಪ್ಪ. ಕಾವೇರಿ, ಹಂಗೆಲ್ಲ ಹತ್ರಕ್ಕೆ ಹೋಗಿ ನೋಡ್ಬಾರ್ದಮ್ಮ ಸ್ಯಾನೇನೆ, ಒಂದೀಟ್ ದೂರ ನಿಂತ್ಕ. ಹ್ಞೂ, ಉಸಿರು ಬಿಡ್ಬಾರ್ದು. ಇನ್ನ ಈಗಿನ ಹುಟ್ಟೆವನಲ್ವಾ ನಿನ್ ತಮ್ಮ. ಏನಾನ ಇದಾದಾತ ಗಾಳಿಗೆ, ಉಸಿರು ಗಾಳಿಗೆ, ಬಿಸಿ ಗಾಳಿ ಅಲ್ವಾ, ಅದಕ್ಕೇನೆ ಒಂದೀಟ್ ದೂರ ನಿಂತ್ಕೊಳಪ್ಪ. ರಾಜಾ, ನಿನ್ ಮಗಳಿಗೆ ಹೇಳು, ಒಂದೀಟ್ ದೂರ ನಿಂತ್ಕನ್ನು.
ಕಾವೇರಿ, ಸ್ವಲ್ಪ ದೂರ ನಿಂತ್ಕೊಳ್ಳಮ್ಮ, ಉಸಿರು ಬಿಡಬೇಡ, ಈಗಿನ ಹುಟ್ಟೆವನಲ್ವಾ, ಏನನ್ನ ಇನ್ಫೆಕ್ಷನ್ ಏನನ್ನ ಆಗುತ್ತೆ ಅಂತ ಗುಂಡಜ್ಜಿ ಹೇಳೋದು. ಮಲ್ಲಿಗಿನ ಎಚ್ಚರನೇ ಆಗ್ಲಿಲ್ವಲ್ಲ ಗುಂಡಜ್ಜಿ?
ಆಗುತ್ತೆ ಆಗುತ್ತೆ, ಸ್ವಲ್ಪ ಹೊತ್ತಿರು. ಹಾ, ಎಚ್ಚರ ಆಗುತ್ತೆ. ಹಾ. ಅಮ್ಮ ಅಮ್ಮ ಅಮ್ಮ, ಎದ್ದೇಳಮ್ಮ. ಅಮ್ಮ ಅಮ್ಮ ಅಮ್ಮ, ಅಪ್ಪ ಅಮ್ಮ ಕಣ್ ಬಿಡ್ತು ಕಣಪ್ಪ.
ಮಲ್ಲಿ ಮಲ್ಲಿ, ಚೆನ್ನಾಗಿದ್ಯಾ ಮಲ್ಲಿ? ಗಂಡು ಪಾಪ ಹುಟ್ಟಿದೆ.
ಹೌದಾ ರೀ? ಹಾ, ಚೆನ್ನಾಗಿದ್ದೀನಿ. ಪಾಪು ಚೆನ್ನಾಗಿದ್ದಾನ? ಕಾವೇರಿ, ನಿನ್ ತಮ್ಮ ಹುಟ್ಟಿದಾನೆ, ಖುಷಿ ಆಯ್ತಾ? ಹ್ಞೂ ಅಮ್ಮ, ಖುಷಿ ಆಯ್ತು. ಹ್ಞೂ, ಪದ್ದು ಅತ್ತೆಗೆ ಅಜ್ಜಿಗೆ ಯಾರಿಗೂ ಗೊತ್ತಿಲ್ಲ ಇನ್ನನ, ನಾನು ಎಲ್ಲರಿಗೂ ಹೇಳ್ಕೊ ಬರ್ತೀನಿ ಅಮ್ಮ.
ಹೇಳ್ಕೊಂಬರಿವೆ ಅಂತ ಇರಮ್ಮ. ಹಾ, ಸ್ವೀಟ್ ಕೊಟ್ಟು ಹೇಳ್ಬೇಕು. ಮಲ್ಲಿ, ಏನು ತೊಂದರೆ ಇಲ್ಲ ತಾನೆ? ಚೆನ್ನಾಗಿದ್ಯಾ, ಹುಷಾರಾಗಿದ್ಯಾ ತಾನೆ?
ಹ್ಞೂ ಕಣ್ರಿ, ನಾನು ಚೆನ್ನಾಗಿದ್ದೀನಿ. ಹೆಂಗೋ ಬಂದಿದ್ದೀರಲ್ಲ ಬೇಗ. ಅಮ್ಮಯ್ಯ ಬರ್ಲಿಲ್ವಾ? ಅಪ್ಪಯ್ಯ ಯಾರು ಬಂದಿಲ್ವೇನೋ ಕೆಲ್ಸಕ್ಕೆ ಹೋದವರು?
ಬರ್ತಾರೆ ಬಿಡು, ಅವರು ಎಲ್ಲ ದೂರ ಹೋಗಿದಾರಂತ ನಿಮ್ಮ ಅಮ್ಮಯ್ಯರ ಕೂಲಿನ ಬೇರೆ ಊರ್ತಕ್ಕೇನೋ, ಅದಕ್ಕೆ ಹೇಳ್ ಕಳ್ಸಿದೀನಿ ನಾನೇನೆ. ಬರ್ತಾರೆ. ಇನ್ನೇನು ಆ ಹೆರಿಗೆ ಎಲ್ಲ ಆಯ್ತಲ್ಲ, ಯಾವ ತೊಂದರೆ ಇಲ್ದಂಗೆ ಅಷ್ಟೇ ಸಾಕು ಬಿಡು.
ಹೌದು ರೀ, ಹೆರಿಗೆ ಹೆಂಗೋ ಆಯ್ತು. ಅತ್ತೆ ಆಸೆ ಪಟ್ಟಂಗೆ ನೀವೆಲ್ಲ ನಾವು ಎಲ್ಲರೂ ಆಸೆ ಪಟ್ಟಂಗೆ ಗಂಡು ಪಾಪನೇ ಆಯ್ತಲ್ಲ ಸದ್ಯ. ಆ ದೇವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕು. ಮಲ್ಲಿ, ಆರ್ಕೆ ಮಾಡ್ಕೊಂಡಂಗೆ ತಿರುಪ್ತಿಗೆ ಹೋಗಿ ಮುಡಿ ಕೊಟ್ಟು ಬರ್ರಿ. ಹಾ, ದೊಡ್ಡನಾದ್ಮೇಲೆ ನಾಮಕರಣ ಗಿಮ್ಕರಣ ಆದ್ಮೇಲೆ ಎಲ್ಲ ತಿರುಪ್ತಿಗೆ. ನಿಮ್ಮ ಮಂದೇವ್ರು ತಿರುಪ್ತಿನೇ ತಾನೇ?
ಹ್ಞೂ ಕಣ್ಗುಂಡಜ್ಜಿ, ತಿರುಪತಿನೇ. ಹಾಂ, ನಾವು ಹೋಗ್ಬೇಕು. ನಮ್ಮ ಕಾವೇರಿ ಹುಟ್ದಾಗಿಂದ ಹೋಗೇ ಇಲ್ಲ, ಹೋಗ್ಬೇಕು. ಗಂಡು ಹುಡುಗ ಹುಟ್ಟಿದ್ರೆ ಹೋಗಿ ತಲೆ ಕೂದಲು ತೆಗೆಸ್ಕೊಬತ್ತೀವಿ ಅಲ್ಲೇನೆ ಅಂತನ ಹರಕೆ ಮಾಡ್ಕೊಂಡಿದ್ವಿ, ಹೋಗಿ ತೆಗೆಸ್ಕೊಬತ್ತೀವಿ ಹೇಳು. ಹೆಂಗೋ ಈಗ ಎಲ್ಲ ನಮ್ಮ ಆಸೆ ಎಲ್ಲ ನೆರವೇರೈತಲ್ಲ ದೇವ್ರ ದಯೆಯಿಂದನ.
ಚಿಕ್ಕ ಸಾವ್ಕಾರ್ರೆ, ನಾನು ಮನೆಗೆ ಹೋಗ್ಬಿಟ್ಟು ಅಮ್ಮೋರ್ಗೆ ಸಾವ್ಕಾರ್ರಿಗೆ ಎಲ್ಲರಿಗೂ ಹೇಳ್ಬಿಡ್ತೀನಿ ಈ ವಿಷಯನ. ಹಾ, ಮನೆ ಹತ್ರ ಇದ್ದಾರೋ ಏನು ಹೊಲ್ತಾಗಿದ್ದಾರೋ ಗೊತ್ತಿಲ್ಲ.
ಸರಿ ಗುಲಾಬಿ, ಅವ್ರು ಹೊಲ್ತಾಗಿರ್ಬೇಕೇನೋ ಅಪ್ಪನೋ ಅಮ್ಮನೂ. ಹಾಂ, ಹೊಲ್ತಾಗಿರ್ಬೇಕೇನೋ ಬಿಡು, ಮಂತಾಗ ಬಂದಾಗ ಹೇಳುವಂತೆ. ಇನ್ನೇನು ಹೊಲ್ತಕ್ಕೆ ಹೋಗ್ತೀಯಾ?
ಇರ್ಲಿ ಬಿಡ್ರಿ ಸಾವ್ಕಾರ್ರೆ, ನಾನೇ ಹೋಗಿ ಹೇಳಿ ಕರ್ಕೊಂಬರ್ತೀನಿ ಇಬ್ರು. ಹಾ ಮಲ್ಲಿ, ನೀನು ಹುಷಾರಾಗಿರು, ಬರ್ತೀನಿ. ಹ್ಞೂ ಸರಿ ಆಯ್ತು ಗುಲಾಬಿ, ಹೋಗ್ಬಾ, ಅತ್ತಿಗೆ ಮೊದಲು ಹೇಳು. ಮಲ್ಲಿ, ಆಮೇಲೆ ಎದ್ದಾಗ ಹಾಲು ಕುಡ್ಸಮ್ಮ, ಮರಿದಂಗ ಹಂಗ ಹಾಲು ಕುಡಿಸ್ದಂಗಿರ್ಬೇಡ. ಹಾಂ, ಹ್ಞೂ ಸರಿ ಆತ್ ಕಣ್ಗುಂಡಜ್ಜಿ, ಹಾಲು ಕುಡಿಸ್ತೀನಿ ಹೇಳು. ಹೆಂಗೋ ನೀನು ನಮ್ಮ ತಿಮ್ಮಜ್ಜಿ ಇರತ್ಗೆ ಅತ್ತ ಎಲ್ಲ ಹೆರಿಗೆ ಯಾವ ಕಷ್ಟ ಇಲ್ದಂಗೆ ಆಗೋಯ್ತು. ಹ್ಞೂ, ನಿಮ್ಮಂಥ ಹಿರಿಯರು ಊರಾಗಿರ್ಬೇಕು ಅನ್ನೋದು ಇದಕ್ಕೆ ಕಣ್ಗುಂಡಜ್ಜಿ. ಹ್ಞೂ, ನಿಮ್ಗೆ ಎಷ್ಟು ಋಣಿಯಾಗಿದ್ರು ಸಾಲದು. ಇರ್ಲಿ ಬಿಡೆ ಮಲ್ಲಿ. ಹಾ, ಅದೊಂಥರ ನಮ್ಮ ಕರ್ತವ್ಯ, ಗೊತ್ತಿರೋ ಕೆಲಸನ ನಾವು ಮಾಡ್ದೆ ಇನ್ಯಾರು ಮಾಡೋಕ್ಕಾಗುತ್ತೆ ಹೇಳಿ, ಗೊತ್ತಿಲ್ದಿರೋರೆಲ್ಲನ ಇಂಥವೆಲ್ಲ ಮಾಡ್ಸೋಕ್ಕಾಗಲ್ಲ ಹೆರಿಗೆ ಪರ್ಗೆನ. ಹಾಂ ಸರಿ, ನಾನು ಹೋಗ್ತೀನಿ, ಹುಷಾರು. ಹಾಂ ಪುಷ್ಪ, ಬಿಸಿನೀರು ಪಸ್ನೀರು ಬೇಕು ಅಂದರೆ ಕಾಸು ಕೊಡಮ್ಮ, ಕುಡಿಲಿ. ಹಾಂ, ಬರ್ತೀನಿ ನಾನು. ಹ್ಞೂ ಸರಿ ಆಯ್ತಜ್ಜಿ, ಹೋಗ್ರಿ, ನಾನೆಲ್ಲ ನಾನು ನೋಡ್ಕೊಂತೀನಿ ಅತ್ತೆ ಬರೋ ತನಕ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.